ಕಳಕಳಿಯ ಮನವಿ ಮಾಡ್ತೇನೆ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಕುಮಾರಸ್ವಾಮಿ ಅವರು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಒಂದು 5 ನಿಮಿಷ ಸಮಾಧಾನ ಇರೋಣ. ಇನ್ನು 3-4 ಪಾಯಿಂಟ್ಗೆ ಹೋಗ್ಬೇಕಾಗಿದೆ. ಏನು ನನಗೆ ಇವತ್ತು ರಾಜರಕ್ಷಣೆ ಆಯಿತು, ಇವತ್ತು ಒಂದೇ ದಿನ ಅವಕಾಶ ಇರೋದು ನನಗೆ. ಮತ್ತು ನಾಳೆಯಿಂದ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದೀನಿ. ಶ್ರೀನಿವಾಸ ನಗರದ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇದೇ ತಿಂಗಳು 26ನೇ ತಾರೀಕು ನಡೆಯತಕ್ಕಂಥ ಮೊದಲನೇ ಹಂತದ ಚುನಾವಣೆ 14 ಲೋಕಸಭಾ ಕ್ಷೇತ್ರಗಳಲ್ಲಿದೆ. ಅದರಲ್ಲಿ ಪ್ರಮುಖವಾಗಿ ಇಡೀ ದೇಶದಾದ್ಯಂತ ಗಮನವನ್ನು ಸೆಳೆದಿರ್ತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಅದಕ್ಕೆ ಕಾರಣ ಡಾಕ್ಟರ್ ಮಂಜುನಾಥ್ ಅವರನ್ನ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಇವತ್ತು ಅವರ ಒಂದು ಆರೋಗ್ಯದ ಕ್ಷೇತ್ರದಲ್ಲಿ ನಾಡಿಗೆ ಸಲ್ಲಿಸಿರ್ತಕ್ಕಂಥ ಸೇವೆಯ ಸಂಪೂರ್ಣ ಮಾಹಿತಿಯನ್ನು ಏನು ಪಡೆದಿದ್ದರು, ಅವರನ್ನೇ ನಿಲ್ಲಿಸಬೇಕು ಅಂತೇಳಿ ತೀರ್ಮಾನ ತೆಗೆದುಕೊಂಡಂಥದ್ದು. ಅದರಿಂದ ಇವತ್ತು ಈ ಕ್ಷೇತ್ರ ನಮ್ಮ ದೇಶದಲ್ಲಿ ಗಮನ ಸೆಳೆದಿರ್ತಕ್ಕಂಥ ಕ್ಷೇತ್ರ. ಇವತ್ತು ಏನು ಒಂದು ಚುನಾವಣೆಯ ಪ್ರಕ್ರಿಯೆಗಳು ಇನ್ನು 5 ದಿನ ಇದೆ ಮತದಾನಕ್ಕೆ. ನಾನು ಡಾಕ್ಟರ್ CN Manjunath ಅವರ ಪರವಾಗಿ ಈ ಒಂದು ಶ್ರೀನಿವಾಸ ನಗರದ ಎಲ್ಲ ನನ್ನ ತಂದೆ ತಾಯಂದಿರು, ಯುವಕ ಸ್ನೇಹಿತರ ಆಶೀರ್ವಾದವನ್ನು ಪಡೆದಕ್ಕೆ ಬಂದಿದ್ದೇನೆ. ಭಾರತೀಯ ಜನತಾ ಪಕ್ಷ ಮತ್ತು ಬಿಜೆಪಿಯ ಪಕ್ಷದ, ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಪಕ್ಷದ ಎಲ್ಲ ಆತ್ಮೀಯ ಸ್ನೇಹಿತರುಗಳು ಈ ಚುನಾವಣೆಯನ್ನು ಗೆಲ್ಲಲೇಬೇಕು ಅಂತಕ್ಕಂಥ ಪಣ ತೊಟ್ಟು ಏನು ಕೆಲಸ ಮಾಡ್ತಾ ಇದ್ದೀರಿ. ಮಂಜುನಾಥ್ ಅವರ ಗುರುತು ಕಮಲದ ಗುರುತು, ಕ್ರಮ ಸಂಖ್ಯೆ 1. ಆ ಒಂದು ಕ್ರಮ ಸಂಖ್ಯೆ ತಮ್ಮ ಆಶೀರ್ವಾದವನ್ನು ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಸಲ್ಲಿಸಲಿಕ್ಕೆ ಬಂದಿದ್ದೇನೆ. ಈ ಒಂದು ಕ್ಷೇತ್ರದಲ್ಲಿ ಯಾವ ರೀತಿಯ ದಬ್ಬಾಳಿಕೆಗಳಾಗಿದೆ, ಯಾವ ರೀತಿಯಲ್ಲಿ ಈ ರಾಜ್ಯದ ಉಪಮುಖ್ಯಮಂತ್ರಿ ಇರಲಿ ಅವರ ತಮ್ಮ ಇರಲಿ ಏನೇನು ನಡೆಸಿದ್ದಾರೆ ಎಲ್ಲ ನಿಮಗೆ ಗೊತ್ತಿರ್ತಕ್ಕಂಥದ್ದೇ. ಇವತ್ತು ಒಂದು ನಿಮ್ಮಲ್ಲಿ ಮನವಿ ಮಾಡ್ತೇನೆ, ನಾನು ಸುದೀರ್ಘವಾಗಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಇವತ್ತು ಯಾವ ಒಂದು ಮತವನ್ನು ಪಡೆಯತಕ್ಕಂಥ ಸಂದರ್ಭದಲ್ಲಿ ಶಿವಕುಮಾರ್ ಅವರು ಹೇಳುತ್ತಾರೆ, ಕೆಲವು ಅಪಾರ್ಟ್ಮೆಂಟ್ಗಳು ಹೋಗಿ ನನ್ನ ತಮ್ಮನಿಗೆ ನೀವು ಮತ ಕೊಟ್ಟರೆ ಮಾತ್ರ ನಿಮಗೆ ನೀರು ಕೊಡ್ತೀವಿ, ಇಲ್ಲ ನೀರು ನಿಲ್ಲಿಸ್ತೀವಿ ಅಂತ.
ಮತ್ತೆ ಕೆಲವು ಅಪಾರ್ಟ್ಮೆಂಟ್ಗಳಲ್ಲಿ NOC ಕೊಡಬೇಕಲ್ಲ, ಬಿಲ್ಡಿಂಗ್ ಕಂಪ್ಲೀಟ್ ಆಗಿರೋದಕ್ಕೆ ಅದಕ್ಕೆ ಮತ ಕೊಡಬೇಕು, ಇಲ್ಲದೆ ಇದ್ರೆ NOC ಕೊಡಲ್ಲ. ಈ ಒಂದು ಭಯ ಹುಟ್ಟಿಸ್ತಕ್ಕಂಥದ್ದು. ಯಾರು ಜನತಾದಳದ ಬಿಜೆಪಿಯ ಕಾರ್ಯಕರ್ತರುಗಳು ಚುನಾವಣಾ ಕ್ಯಾಂಪೇನ್ಗೆ ಹೋದ್ರೆ ಅವರ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು, ಹೀಗೆ ಹಲವಾರು ರೀತಿಯ ಗೂಂಡಾ ವರ್ತನೆಯನ್ನ ಏನು ಕಾಣ್ತಾ ಇದ್ದೇವೆ. ಇದೆಲ್ಲದಕ್ಕೂ ಜೂನ್ 4ನೇ ತಾರೀಕಿನಂದು ಅಂತಿಮವಾದಂತ ಒಂದು ತೆರೆಯನ್ನ ಎಳೆತಕ್ಕಂಥ ದೃಷ್ಟಿಯಿಂದ ರಾಜರಾಜೇಶ್ವರಿ ನಗರ ಭಾಗದ, ಶ್ರೀನಿವಾಸ ನಗರದ ಈ ಭಾಗದ ಎಲ್ಲ ನನ್ನ ತಂದೆ ತಾಯಿಗಳು ಮಂಡ್ಯ ಭಾಗದಿಂದ, ಹಾಸನ ಭಾಗದಿಂದ, ತುಮಕೂರು ಭಾಗದಿಂದ, ಮಾಗಡಿ ಭಾಗದಿಂದ ಈ ನನ್ನ ಭಾಗದಲ್ಲಿ ಬಂದು ನೆಲೆಸಿದ್ದೀರಿ. ಕುಣಿಗಲ್ ಅವರು ಇರ್ಬೋದು. ಇಲ್ಲಿ ತಾವುಗಳು ತಮ್ಮ ಒಂದು ಕುಟುಂಬದ ಜೀವನ ಮಾಡಲಿಕ್ಕೆ ಶ್ರಮಪಟ್ಟು ಏನು ಜೀವನ ಮಾಡ್ತಾ ಇದ್ದೀರಿ, ನನ್ನನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಾನಿನ್ನೂ ಮಂಡ್ಯದಲ್ಲಿ ಅಭ್ಯರ್ಥಿ ಆಗಿದ್ದರು ಇಡೀ ರಾಜ್ಯದ ಬಿಜೆಪಿಯ JDSನ ಅಭ್ಯರ್ಥಿಗಳನ್ನ ಗೆಲ್ಲಿಸಲಿಕ್ಕೆ ಕಳೆದ 15 ದಿನಗಳಿಂದ ನಿರಂತರವಾಗಿ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡ್ತಾ ಇದ್ದೇನೆ. ಆದರೂ ಮಂಡ್ಯ ಜಿಲ್ಲೆಯ ಜನತೆ, ನೀನು ಆರೋಗ್ಯವನ್ನು ನೋಡ್ಕಪ್ಪ, ನಾವು ನಿನ್ನನ್ನು ಗೆಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರ ಆಡಳಿತ ಏನಿದೆ ಇವತ್ತು ದೇಶಕ್ಕೆ ಅನಿವಾರ್ಯ. ಇವತ್ತು ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಹಲವಾರು ಯೋಜನೆಗಳಿಗೆ ಈಗಾಗಲೇ 100 ದಿನದ ಯೋಜನೆಗಳಿಗೆ ಕೆಲವು ಕಾರ್ಯಕ್ರಮಗಳನ್ನು ನಿಗದಿಪಡಿಸಿದ್ದಾರೆ. ಇವತ್ತು ಕಾಂಗ್ರೆಸ್ನ ನಾಯಕರುಗಳ ಯಾವ ಒಂದು ಆಡಳಿತದ ಒಂದು ಅವಧಿಯಲ್ಲಿ 11 ತಿಂಗಳಿನಲ್ಲಿ ರಾಜ್ಯದ ಖಜಾನೆಯನ್ನು ಲೂಟಿ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಜನಪರವಾದಂಥ ಸರ್ಕಾರವಲ್ಲ. ನನ್ನ ತಾಯಂದಿರಿಗೆ ಕೊಡ್ತಕ್ಕಂಥ 5 ಗ್ಯಾರಂಟಿಗಳು ಸಹ ನಿಮ್ಮನ್ನ ಸಾಲಗಾರನಾಗಿ ಮಾಡ್ತಾರೆ ಮುಂದಕ್ಕೆ. ಇವರೇನು ಶಾಶ್ವತವಾಗಿರಲ್ಲ. ಈ ಲೋಕಸಭೆಯ ಚುನಾವಣೆ ಆದ ನಂತರ ನಿಮ್ಮ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಏನ್ ಮಾಡ್ತಾರೆ ಅನ್ನೋದು ನೀವು ಊಹೆ ಮಾಡ್ಕೊಳ್ಳಿಕ್ಕಾಗಲ್ಲ, ನಾವು ಊಹೆ ಮಾಡ್ಕೊಳ್ಳಿಕ್ಕಾಗಲ್ಲ. ಇವರು ಇದನ್ನೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಚುನಾವಣೆಯಲ್ಲಿ ಮತವನ್ನು ಪಡೆಯಲಿಕ್ಕೆ ಮಾತ್ರ ಈ ಕಾರ್ಯಕ್ರಮವನ್ನು ಘೋಷಣೆ ಮಾಡಿದ್ದಾರೆ. 1 ಲಕ್ಷ ಹಣವನ್ನ ಇವತ್ತು ಸಾಲ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಜಾರಿಗೆ ತರಬೇಕು ಅಂತ ಹೇಳಿ 1 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. 1 ಲಕ್ಷ ಕೋಟಿ. ಆ 1 ಲಕ್ಷ ಕೋಟಿಯ ಸಾಲವನ್ನು ಅಂತಿಮವಾಗಿ ತೀರಿಸಬೇಕಾದಂಥವರು ಸಿದ್ದರಾಮಯ್ಯನವರು ತೀರ್ಸಲ್ಲ, ಶಿವಕುಮಾರ್ ತೀರ್ಸಲ್ಲ. ಆ ಸಾಲ ನೀವುಗಳು ತೀರಿಸ್ಕೋಬೇಕು ಮುಂದಿನ ದಿನಗಳಲ್ಲಿ. ಈಗ ನಿಮಗೆ 2,000 ಕೊಡ್ತೀವಿ ಅಂತ ಹೇಳ್ತಾರೆ ನನ್ನ ತಾಯಂದ್ರಿಗೆ.
ಈ 2000 ಕೊಡಲಿಕ್ಕೆ ಈ ಸರ್ಕಾರ ನಿಮ್ಮ ತಲೆಯ ಮೇಲೆ ಹೊರಿಸಿರ್ತಕ್ಕಂಥ ಸಾಲ ಈ ನಾಡಿನ ಪ್ರತಿಯೊಂದು ಬಡ ಕುಟುಂಬದ ತಾಯಂದಿರ ಮೇಲೆ 36,000 ರೂಪಾಯಿಗಳನ್ನ ನೀವು ಸಾಲ ತೀರಿಸಬೇಕು, ಕಾಂಗ್ರೆಸ್ ಸರ್ಕಾರ ತೀರಿಸಲ್ಲ. ಆ ಸಾಲವನ್ನ ನಿಮ್ಮ ತಲೆ ಮೇಲೆ ಹೇರಿ ಮುಂದೊಂದು ದಿನ ನೀವೆಲ್ಲ ಬೀದಿಗೆ ಬಂದಿರ್ತಕ್ಕಂಥ ಪರಿಸ್ಥಿತಿಯನ್ನ ಈ ಸರ್ಕಾರ ತರ್ತಾರೆ. ಅದಕ್ಕೋಸ್ಕರಲೇ ಎಚ್ಚರಿಕೆಯನ್ನ ನಾನು ಹಲವಾರು ದಿನಗಳಿಂದ ಹೇಳ್ತಾ ಇದ್ದೇನೆ. ನೀವು ತಿಳುವಳಿಕೆಯಿಂದ ನಿಮ್ಮ ತೀರ್ಮಾನ ಮಾಡಿ. ಇದೆಲ್ಲ ಶಾಶ್ವತ ಅಲ್ಲ. ನಮ್ಮ ಕಾರ್ಯಕ್ರಮ ಪ್ರತಿ ಕುಟುಂಬದ ಮಕ್ಕಳಿಗೆ ಉಚಿತವಾದಂತಹ ಶಿಕ್ಷಣ ಇಂಗ್ಲಿಷ್ ಶಾಲೆಯಲ್ಲಿ ದೊರಕಬೇಕು ಉಚಿತವಾಗಿ. ನೀವು ಒಂದು ನಯಾ ಪೈಸೆ ಸಾಲ ಮಾಡಬಾರ್ದು ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ. ಕಾಯಿಲೆ ಏನಾದರೂ ಒಂದು ದೊಡ್ಡ ಮಟ್ಟದ ಕಾಯಿಲೆ ಬಂದಾಗ 25-30 ಲಕ್ಷ ಆದರೂ ಸರ್ಕಾರವೇ ಹಣವನ್ನು ಭರಿಸಬೇಕು ಆ ಕಾಯಿಲೆಗೆ, ನಿಮ್ಮನ್ನು ಸಾಲಗಾರನ್ನು ಮಾಡಲ್ಲ. ಈ ರೀತಿಯ ಹಲವಾರು ಯೋಜನೆಗಳನ್ನು ತರಬೇಕು ಅಂತ ಹೇಳ್ತೇನೆ. ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಾನೆ. ಸಮಯದ ಅಭಾವ. ಇವತ್ತು ಡಾಕ್ಟರ್ ಮಂಜುನಾಥ್ ಅವರ ಬಗ್ಗೆ ದೇಶ ವಿದೇಶದಲ್ಲಿ ಅವರ ಹೆಸರಿದೆ. ಇವತ್ತು ನರೇಂದ್ರ ಮೋದಿ ಅವರು ಅವರನ್ನ ಈ ಕ್ಷೇತ್ರದಲ್ಲಿ ಅಭ್ಯರ್ಥಿ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿರೋದು. ಯಾವ ಜಯದೇವ ಆಸ್ಪತ್ರೆಯಲ್ಲಿ ಒಂದು ದಾಖಲೆಯ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದ್ದಾರೆ. ಇಡೀ ದೇಶದಲ್ಲೆಲ್ಲ ವಿಶ್ವದಲ್ಲಿ ಜಯದೇವ ಆಸ್ಪತ್ರೆಯ ಬಗ್ಗೆ ಚರ್ಚೆ ನಡೆಯುತ್ತೆ. ಇವತ್ತು ಈ ರೀತಿಯ ಒಂದು ಅವರ ಸಾಧನೆ ಏನಿದೆ, ಡಾಕ್ಟರ್ ಮಂಜುನಾಥ್ ಅವರಿಂದ ಇಡೀ ದೇಶದಲ್ಲಿ, ಇಡೀ ದೇಶದ ಆರೋಗ್ಯದ ವಿಚಾರದಲ್ಲಿ ನರೇಂದ್ರ ಮೋದಿ ಅವರು ಇರ್ತಕ್ಕಂಥದ್ದು. ಡಾಕ್ಟರ್ ಮಂಜುನಾಥ್ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟು ಈ ದೇಶದ ಜನತೆಯ ಆರೋಗ್ಯದ ಬಗ್ಗೆ ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನು ಕೊಡಬೇಕು ಅಂತಕ್ಕಂಥದ್ದು ನರೇಂದ್ರ ಮೋದಿ ಅವರ ಕಾರ್ಯಕ್ರಮ. ಆ ಹಿನ್ನೆಲೆಯಲ್ಲಿ ಯಾವೊಂದು ಮಾಧ್ಯಮದ ಸ್ನೇಹಿತರು ಹಲವಾರು ಸಂದರ್ಭದಲ್ಲಿ ಅವರು ನಿವೃತ್ತಿ ಆದ ನಂತರ ಹೃದಯವಂತ ಡಾಕ್ಟರ್ ಅಂತಕ್ಕಂಥದ್ದನ್ನ ಮಾಧ್ಯಮದ ಸ್ನೇಹಿತರೇನು ಹೇಳಿದ್ದಾರೆ. ಇವತ್ತು ಇಂಥ ಒಬ್ಬ ಹೃದಯವಂತ ಡಾಕ್ಟರ್ನ ಒಂದು ಸೇವೆ ನಿಮಗೆ ಬೇಕಿದೆಯೋ ಇಲ್ಲ ಹಲವಾರು ರೀತಿಯ ಬೆಂಗಳೂರು ನಗರದ ಆಸ್ತಿಗಳನ್ನ ಲೂಟಿ ಮಾಡ್ತಕ್ಕಂಥ ಈಗಿನ ಉಪಮುಖ್ಯಮಂತ್ರಿ ಅವರ ತಮ್ಮನ ಅವಶ್ಯಕತೆ ನಿಮಗಿದೆಯೋ, ಇದನ್ನ ತಾವು ಯೋಚನೆ ಮಾಡಿ ತೀರ್ಮಾನ ಮಾಡಿ ಅಂತ ಹೇಳಿ ಅವರ ಗುರುತಾಗಿರ್ತಕ್ಕಂಥ ಕಮಲದ ಗುರುತಿಗೆ ತಮ್ಮ ಆಶೀರ್ವಾದವನ್ನ 26ನೇ ತಾರೀಕು ಮಾಡಬೇಕು ಅಂತಕ್ಕಂಥ ಮನವಿ ಮಾಡಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿರ್ತಕ್ಕಂಥ ಬಿಜೆಪಿಯ ಮತ್ತು ನಮ್ಮ ಜೆಡಿಎಸ್ ಪಕ್ಷದ ಕಾರ್ಯಕರ್ತರುಗಳು ಈ ಕಾರ್ಯಕ್ರಮವನ್ನ ಏನು ದೊಡ್ಡ ಮಟ್ಟದಲ್ಲಿ ಮಾಡಿದ್ದೀರಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.
ಬೈಕ್ನಲ್ಲಿ ಬಂದಿರೋರೆಲ್ಲ ಬಲಗಡೆ ಸರ್ವಿಸ್ ರೋಡ್ ಬನ್ರಿ. ಬೈಕ್ನಲ್ಲಿ ಬಂದಿರೋರೆಲ್ಲ ಸರ್ವಿಸ್ ರೋಡ್ ಹೋಗಿ, ಸರ್ವಿಸ್ ರೋಡ್ಗೆ. ಇಲ್ಲಿಂದ ನಾವು ಚೌಡೇಶ್ವರಿ ನಗರ, ಇಲ್ಲಿಂದ ಚೌಡೇಶ್ವರಿ ನಗರಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲಿಂದ ಚೌಡೇಶ್ವರಿ ನಗರಕ್ಕೆ ಹೋಗ್ತಾ ಇದೀವಿ. ಇಲ್ಲಿಂದ ಚೌಡೇಶ್ವರಿ ನಗರಕ್ಕೆ ಹೋಗ್ತಾ ಇದೀವಿ. ಬೈಕ್ನೆಲ್ಲ ರೈಟಿಗೆ ತಗೊಳ್ರಿ, ಬೈಕ್ನ ರೈಟಿಗೆ ತಗೊಳ್ರಿ, ರೈಟ್ಗೆ ಬೈಕ್ನ ರೈಟಿಗೆ ತಗೊಳ್ರಿ. ಬಿಡಿ ಬಿಡಿ ಬಿಡಿ. ಏ ಇಳಿರಪ್ಪ, ಟೈಮ್ ಬೇಗ ಬೇಗ ಇಳೀರಿ. ಏ ಟೈಮ್ ಇಲ್ಲಪ್ಪ, ನಾವು 10 ಗಂಟೆ ಮುಗಿಸ್ಬೇಕು. ಬೇಗ ಇಳೀರಿ. ಏ ರೈಟ್ ಹೋಗ್ರಿ. ಏ ಎಲ್ಲ ಗಾಡಿ, ಏ ಇರೋ ಗಾಡಿ ಇರೋ. ಅಣ್ಣ ಅಣ್ಣ ಅಣ್ಣ, ಟೈಮ್ ಇಲ್ಲ, ಬೇಗ ಏ ರೈಟ್ ಹಂಗಾಗಿ ನಡೀರೋ. ಏ ನರಪ್ಪ, ಗಾಡಿ ಜಾಗ ಬಿಡ್ರು, ಟೈಮ್ ಇಲ್ಲ. ಏ ಕ್ರೈನ್ ನೀ ಹೇಳ್ಕೊಳ ಇಲ್ಲಿಗೆ.